ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ನಿನ್ನೆ ಬಿಗ್ ಬಾಸ್ ನೀಡಿದಂಥ ಬಿಬಿ ಕಾಲೇಜು ಟಾಸ್ಕ್ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ತಾವಿರೋದಕ್ಕೆ ಯಾಕೆ ಯೋಗ್ಯರು, ಹಾಗೆ ತಮ್ಮ ಎದುರಾಳಿ ಸ್ಪರ್ಧಿ ಯಾಕೆ ಯೋಗ್ಯರಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪರ್ಧಿಗಳು ವಾದವನ್ನು ಮಂಡಿಸಬೇಕಾಗಿತ್ತು. ಓರ್ವ ಸ್ಪರ್ಧಿಯ ಎದುರಾಳಿ ಸ್ಪರ್ಧಿಯನ್ನು ಬಿಗ್ ಬಾಸೇ ಸೂಚಿಸ್ತಾ ಇದ್ರು. ಅದರಂತೆ ರಕ್ಷಿತಾ ಶೆಟ್ಟಿಗೆ ಎದುರಾಳಿ ಸ್ಪರ್ಧಿಯಾಗಿ ಸಿಕ್ಕಿದವರು risha gowda. ಇಬ್ಬರ ನಡುವೆ ವಾದ ಪ್ರತಿವಾದ ನಡೆದಾಗ ಒಂದಷ್ಟು ಗಂಭೀರವಾದಂಥ ಆರೋಪವನ್ನು ರಿಷಾ ರಕ್ಷಿತಾ ವಿರುದ್ಧ ಮಾಡುತ್ತಾರೆ. ಅವರಿಬ್ಬರ ವಾದ ವಿವಾದ ಈ ರೀತಿ ಆರಂಭ ಆಗತ್ತೆ. ಮೊದಲಿಗೆ ರಕ್ಷಿತಾ ವಾದವನ್ನು ಆರಂಭಿಸಿ ತಾನ್ಯಾಕೆ ಬಿಗ್ ಬಾಸ್ ಮನೆಯಲ್ಲಿರೋದಕ್ಕೆ ಯೋಗ್ಯರು ಅನ್ನೋದಕ್ಕೆ ಒಂದಷ್ಟು ಕಾರಣವನ್ನು ಕೊಡ್ತಾರೆ. ಒಬ್ಬ ಮನುಷ್ಯ ಅಂದ ಮೇಲೆ ಆತನಲ್ಲಿ ಒಂದಷ್ಟು ಒಳ್ಳೆಯ ಕ್ವಾಲಿಟಿಗಳು ಇರಬೇಕು, ಅಂಥ ಕೆಲವು ಕ್ವಾಲಿಟಿಗಳು ನನ್ನಲ್ಲಿದೆ. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿರೋದಕ್ಕೆ ಆ ಕ್ವಾಲಿಟಿಗಳು ಮುಖ್ಯ, ಹಾಗಾಗಿ ನಾನು ಇಲ್ಲಿರೋದಕ್ಕೆ ಯೋಗ್ಯಳಿದ್ದೇನೆ ಅನ್ನೋ ಕಾರಣವನ್ನು ಕೊಡ್ತಾರೆ. ಅದಕ್ಕೆ risha gowda ತಿರುಗೇಟನ್ನು ಕೊಟ್ಟು, ನೀವು ಧ್ರುವಂತ್ ಅವರ ಕೈಗೊಂಬೆ ಆಗಿದ್ದೀರಿ, ನೀವು ಸುದೀಪ್ ಸರ್ ಮುಂದೆ ನಾಟಕ ಮಾಡ್ತೀರಿ, ಅದು ಇದು ಅಂತ ಕನ್ನಡ ಮಾತನಾಡೋದಕ್ಕೆ ಕಷ್ಟಪಡುವ ರೀತಿ ಡ್ರಾಮಾ ಮಾಡ್ತೀರಿ, ಆದರೆ ಉಳಿದ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಉಳಿದ ಸ್ಪರ್ಧಿಗಳ ಜೊತೆ ಮಾತನಾಡುವಾಗ ನೀವು ಫ್ಲೋದಲ್ಲಿ ಚೆನ್ನಾಗಿ ಕನ್ನಡ ಮಾತಾಡ್ತೀರಿ, ಸುದೀಪ್ ಸರ್ ಬಂದಾಗ ಅಷ್ಟೇ ಡ್ರಾಮವನ್ನು ಮಾಡ್ತೀರಿ ಅಂತ ಆರೋಪವನ್ನು ಮಾಡ್ತಾರೆ. ಜೊತೆಗೆ ನೀವಿಲ್ಲಿ ಜೋಕರ್ ಕಾರ್ಡ್ ಥರ ಆಗಿದ್ದೀರಿ, ಒಂದಷ್ಟು ಜನ ನಿಮ್ಮನ್ನು ಜೋಕರ್ ಅನ್ನೋ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಅವರನ್ನು ನಾಮಿನೇಟ್ ಮಾಡಿದ್ರೆ ನಾವು ನಾಮಿನೇಟ್ ಆಗ್ತೀವಿ, ಅವರನ್ನು ಸೇವ್ ಮಾಡಿದ್ರೆ ನಾವು ಕೂಡ ಸೇವ್ ಆಗ್ತೀವಿ ಅಂತ ಒಂದಷ್ಟು ಜನ ಅಂದ್ಕೊಂಡು ನಿಮ್ಮನ್ನು ಸೇವ್ ಮಾಡ್ತಾ ನೀವಿಲ್ಲಿ ಸೇವ್ ಆಗಿದ್ದೀರಿ ಅಂತ ರಿಷಾ ಹೇಳ್ತಾರೆ. ಇದಕ್ಕೆ ತಿರುಗೇಟನ್ನು ಕೊಟ್ಟಂಥ ರಕ್ಷಿತಾ, ನಾನಿಲ್ಲಿ ಇಂಡಿವಿಜುವಲ್ ಆಗಿ ಆಟವನ್ನು ಆಡ್ತಾ ಇದ್ದೀನಿ, ನೀವು ಬಿಗ್ ಬಾಸ್ ಮನೆಗೆ ಬರುವಾಗ ಧ್ರುವ ಮುಖವಾಡ ಹಾಕ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿಕೊಂಡೇ ಎಂಟ್ರಿಯನ್ನು ಕೊಡ್ತೀರಿ, ಆದರೆ ಜಸ್ಟ್ 24 ಗಂಟೆಯಲ್ಲಿ ಈ ಸ್ಟೇಟ್ಮೆಂಟನ್ನು ನೀವು ಉಲ್ಟಾ ಹೊಡಿತೀರಿ. ಧ್ರುವ ನಾನು ಅಂದುಕೊಂಡಂತೆ ಅಲ್ಲ ಅಂತ ಟೋಟಲಿ ಚೇಂಜ್ ಆದಂಥ ಒಂದು ಸ್ಟೇಟ್ಮೆಂಟನ್ನು ಕೊಡ್ತೀರಿ. 24 ಗಂಟೆಯಲ್ಲಿ ನಿಮ್ಮ ಪರ್ಸ್ಪೆಕ್ಷನ್ ಚೇಂಜ್ ಆಯಿತು ಅಂದರೆ ನಿಮ್ಮನ್ನು ಹೇಗೆ ನಂಬೋದು? ನೀವು 3 ವಾರ ಬಿಗ್ ಬಾಸ್ ನೋಡಿಕೊಂಡು ಅದನ್ನು ತಿಳ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿಲ್ಲ, ನೀವು ಇಲ್ಲಿ ಮೈಂಡ್ ಡೈವರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀರಾ ಅಂತ ರಕ್ಷಿತಾ risha gowda ಮೇಲೆ ಆರೋಪವನ್ನು ಮಾಡ್ತಾರೆ.
ಅಷ್ಟಕ್ಕೆ ಕೆರಳಿದಂಥ Risha, ನಾನಿಲ್ಲಿ ಮನೆ ಕೆಲಸ ಮಾಡೋದಕ್ಕೆ ಬಂದಿಲ್ಲ, 3 ಗಂಟೆಗೆ ಎದ್ದು ಇಲ್ಲಿ ಅಡುಗೆ ಕೆಲಸ ಮಾಡಿ ನಾನು ಒಳ್ಳೆಯವಳಾಗಬೇಕು ಅನ್ನೋ ಯಾವ ಯೋಚನೆ ಕೂಡ ನನಗಿಲ್ಲ, ಅದರ ಅಗತ್ಯ ಕೂಡ ಇಲ್ಲ ಅಂತ ತಿರುಗೇಟನ್ನು ಕೊಡ್ತಾರೆ. ಆಗ ರಕ್ಷಿತಾ, ಇಲ್ಲಿ ಮನೆಯಲ್ಲಿ ಕೆಲಸ ಮಾಡಬೇಕು, ಕೆಲಸ ಮಾಡಿಲ್ಲ ಅಂದರೆ ಕೂತಲ್ಲಿಗೆ ತಟ್ಟೆಗೆ ಹಾಕಿ ತಿನ್ನೋಕೆ ಬಂದ್ರಾ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಕೆಲಸ ಮಾಡಬೇಕಲ್ವಾ, ಇಲ್ಲಿ ಎಲ್ಲ ಕೆಲಸವನ್ನು ಮಾಡಬೇಕು, ನಾನಿಲ್ಲಿ ಕುಕ್ಕಿಂಗ್ ಮಾಡ್ತೀನಿ, ಗೇಮ್ ಆಡ್ತೀನಿ, ಇಂಡಿವಿಜುವಲ್ ಆಗಿ ನನ್ನ ಓನ್ ಡಿಸಿಷನನ್ನು ತೆಗೆದುಕೊಳ್ತೀನಿ, ಪಾತ್ರೆ ತೊಳಿತೀನಿ, ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ರಕ್ಷಿತಾ ತಿರುಗೇಟನ್ನು ಕೊಡ್ತಾರೆ. ಆವಾಗ Risha, ನಾನು ಖಂಡಿತವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನಿಲ್ಲಿ ಆಟ ಆಡೋದಕ್ಕೆ ಬಂದಿದ್ದೀನಿ, ಅಡುಗೆ ಮಾಡೋದಕ್ಕಲ್ಲ ಅಂತ ಹೇಳ್ತಾರೆ. ಈ ವಾದ ಪ್ರತಿವಾದದಲ್ಲಿ ರಕ್ಷಿತಾ ಅವರು ಒಂದಷ್ಟು ವಾದವನ್ನು ಏನು ಮಂಡಿಸಿದ್ದಾರೆ ಅದು ಸರಿಯಾಗಿತ್ತು, ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ಇವರಿಬ್ಬರ ವಾದ ಮಂಡನೆಯಲ್ಲಿ ರಕ್ಷಿತಾ ವಿನ್ನರ್ ಅಂತ ರಘು ಘೋಷಣೆಯನ್ನ ಮಾಡ್ತಾರೆ. ಇಷ್ಟಾಗ್ತಾ ಇದ್ದಂತೆ Risha ಕೆರಳಿ ಕೆಂಡ ಆಗ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಓಡಾಡ್ತಾ ಒಂದಷ್ಟು ಟಾಂಟನ್ನು ಕೊಡ್ತಾರೆ ರಕ್ಷಿತಾ ಅವರಿಗೆ. ಕೆಲವರು ಬಿಗ್ ಬಾಸ್ ಮನೆ ಮುಂದೆ ಕಿಚ್ಚ ಸುದೀಪ್ ಅವರ ಮುಂದೆ ಕನ್ನಡ ಮಾತನಾಡೋದಕ್ಕೆ ಪರದಾಡಿದ ರೀತಿ ಮಾಡ್ತಾರೆ, ಅದು ಇದು ಲೈಕ್ ಸೋ ಎಲ್ಲ ಬಳಸ್ತಾರೆ. ಆದರೆ ಉಳಿದ ಸಂದರ್ಭದಲ್ಲಿ ಅವರಿಗೆ ಚೆನ್ನಾಗೇ ಕನ್ನಡ ಬರುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಅಷ್ಟಕ್ಕೆ ಸುಮ್ಮನಾಗದಂತಹ Risha ನೇರವಾಗಿ ಅಶ್ವಿನಿ ಗೌಡ ಹಾಗೆಯೇ ರಾಶಿಕಾ ಬಳಿ ಹೋಗಿ ಮತ್ತೆ ಇದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಕಿಚ್ಚ ಸುದೀಪ್ ಅವರ ಮುಂದೆ ರಕ್ಷಿತಾ ಡ್ರಾಮಾ ಮಾಡ್ತಾಳೆ, ಅವಳಿಗೆ ಕನ್ನಡ ಚೆನ್ನಾಗಿ ಗೊತ್ತು, ಅವರ ಮುಂದೆ ಲೈಕ್ ಸೋ ಅದು ಇದು ಅಂತ ಮಾತನಾಡ್ತಾಳೆ, ಉಳಿದ ಸಂದರ್ಭದಲ್ಲಿ ಅವಳು ಚೆನ್ನಾಗೇ ಫ್ಲೋದಲ್ಲಿ ಕನ್ನಡವನ್ನು ಮಾತಾಡ್ತಾಳೆ, ಅವಳು ನಿಮ್ಮ ಮುಂದೆ ಡ್ರಾಮಾ ಮಾಡ್ತಾಳೆ ಅಂತ ಕಿಚ್ಚ ಸುದೀಪ್ ಅವರ ಮುಂದೆಯೇ ನಾನು ಪ್ರಶ್ನೆಯನ್ನು ಮಾಡ್ತೀನಿ, ಆಕೆಯನ್ನು ಕೇಳ್ತೀನಿ, ಸುದೀಪ್ ಅವರು ನನಗೆ ಬೈದರೂ ಕೂಡ ಪರವಾಗಿಲ್ಲ ಅಂತ Risha ಒಂದಷ್ಟು ಆರೋಪಗಳನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಶ್ವಿನಿ ಹಾಗೂ ರಾಶಿಕಾ ಇಬ್ಬರು ಕೂಡ ಇದಕ್ಕೆ ಧ್ವನಿಗೂಡಿಸ್ತಾರೆ. ಹಾಗಾಗಿ ಈ ವಾರ ವೀಕೆಂಡ್ ಸಂಚಿಕೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗತ್ತಾ ಅನ್ನೋದು ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಅದಕ್ಕಿಂತ ಮುಖ್ಯವಾಗಿ ರಕ್ಷಿತಾ ಪರವಾಗಿ ಒಂದಷ್ಟು ಜನ ಧ್ವನಿಯನ್ನು ಎತ್ತಿದ್ದಾರೆ. ರಕ್ಷಿತಾ ಕಳೆದ ಒಂದು ವರ್ಷದಿಂದ ಕನ್ನಡ ಕಲಿತಾ ಇದ್ದಾರೆ. ಯಾರಿಗೇ ಆದರೂ ಕೂಡ ಒಬ್ಬ ದೊಡ್ಡ ಸ್ಟಾರ್ ಮುಂದೆ ಬಾರದೇ ಇರುವಂಥ ಭಾಷೆಯನ್ನು ಮಾತನಾಡುವಾಗ ಬರುವಂಥ ಪದಗಳು ಕೂಡ ಮರೆತು ಹೋಗುತ್ತೆ. ನಮಗೆ ಸುದೀಪ್ ಅವರ ಮುಂದೆ ಮಾತನಾಡುವಾಗ ಎಷ್ಟೇ ಚೆನ್ನಾಗಿ ಕನ್ನಡ ಬಂದರೂ ಕೂಡ ಕೆಲವೊಮ್ಮೆ ಅವರನ್ನು ನೋಡಿದಂತಹ ಸಂದರ್ಭದಲ್ಲಿ ಆ ಕ್ಷಣಕ್ಕೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಉಳಿದ ಸ್ಪರ್ಧಿಗಳು ಕೂಡ ಕೆಲವೊಂದು ಸಲ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನು ಕೇಳಿದಾಗ ಉತ್ತರಿಸೋದಕ್ಕೆ ತಡಬಡಾಯಿಸ್ತಾರೆ. ಅಂಥದ್ರಲ್ಲಿ ಭಾಷೆಯೇ ಬಾರದ ಹುಡುಗಿ ಕನ್ನಡವನ್ನು ಕಲಿತು ಒಬ್ಬ ಸ್ಟಾರ್ ಮುಂದೆ ಕೇಳಿದಂಥ ಪ್ರಶ್ನೆಗೆ ಉತ್ತರಿಸುವಾಗ ಆಕೆಗೆ ಕಷ್ಟ ಆಗೋದು ಸಹಜ. ಕನ್ನಡ ಆಕೆಯ ಮಾತೃಭಾಷೆ ಅಲ್ಲ. ಮುಂಬೈನಲ್ಲಿ ಹುಟ್ಟಿ ಬೆಳೆದ ಆ ಹುಡುಗಿ ಈಗ ಕನ್ನಡ ಕಲಿತು ಮಾತಾಡ್ತಾ ಇರೋದೇ ಗ್ರೇಟ್. ಉಳಿದ ಸ್ಪರ್ಧಿಗಳ ಜೊತೆ ಮಾತನಾಡುವಾಗ ತಪ್ಪಿದ್ರೂ ಪರವಾಗಿಲ್ಲ, ನಮ್ಮವರೇ ಅನ್ನೋ ಕಾರಣಕ್ಕೆ ಆಕೆ ಮಾತಾಡ್ತಾ ಹೋಗ್ಬೋದು. ಹಾಗಾಗಿ ಆಕೆ ಫ್ಲೋದಲ್ಲಿ ಮಾತಾಡ್ಬೋದು. ಆದರೆ ಸುದೀಪ್ ಅವರ ಮುಂದೆ ಮಾತನಾಡುವಾಗ ಭಯದಿಂದಲೋ ಏನೋ ಆಕೆ ತಡವರಿಸಬಹುದು ಮಾತನಾಡುವಾಗ. ಅದರಲ್ಲಿ ಅಂಥ ಮಹಾನ್ ಅಪರಾಧ ಏನಿದೆ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಆಕೆ ಕನ್ನಡ ಕಲಿಯೋದಕ್ಕೆ ಮಾಡ್ತಾ ಇರುವಂಥ ಪ್ರಯತ್ನಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕೇ ಹೊರತು ಈ ರೀತಿ ಸಿಲ್ಲಿ ಸಿಲ್ಲಿ ಕಾರಣಗಳನ್ನು ಕೊಟ್ಟು ಆಕೆಯನ್ನು ಟಾರ್ಗೆಟ್ ಮಾಡಬಾರ್ದು. ಆರಂಭದಲ್ಲಿ ಅಶ್ವಿನಿ ವಿರುದ್ಧ ವಾಗ್ದಾಳಿ ಮಾಡ್ತಾ ಆಕೆಯ ಮೇಲೆ ಕೆರಳಿ ಕೆಂಡ ಆಗಿದ್ದಂಥ ರಿಷಾ ಇದೀಗ ಅಶ್ವಿನಿ ಜೊತೆ ಸೇರಿಕೊಂಡು ರಕ್ಷಿತಾ ಅವರ ಪರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಅಶ್ವಿನಿ ಮನೆಯಲ್ಲಿ ತನ್ನದೇ ರಾಜ್ಯಭಾರ ಅನ್ನೋ ರೀತಿ ವರ್ತಿಸ್ತಿದ್ದಾರೆ ಅಂತ ಆರೋಪ ಮಾಡಿದ ಇದೇ risha gowda ತನಗೆ ಒಬ್ಬ ವ್ಯಕ್ತಿ ಆಗಲ್ಲ ಅಂದಾಗ ಆಕೆಯ ಮುಂದೆ ಹೋಗಿ ಈ ರೀತಿ ಆರೋಪವನ್ನು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. Risha Gowda ಮಾಡ್ತಾ ಇರುವಂಥ ಆರೋಪ ಆಕೆಯ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ತೋರಿಸ್ತಾ ಇದೆ. ಇಲ್ಲಿ ರಕ್ಷಿತಾದ್ದು ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಸುಖಾಸುಮ್ಮನೆ ಬಿಗ್ ಬಾಸ್ ಮನೆಯಲ್ಲಿ ಆಕೆಯನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ.